ನಮಸ್ಕಾರ. ನಾವು ಸುಶೀಲಾ ಮತ್ತು ಸತೀಶ್, ನನ್ನ ಮಗ ಸಮಾಹಿತ್ ಅಂಥೇಳಿ. ನನ್ನ ಮಗಂದು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅವನಿಗೆ ಪ್ರಾರಂಭದಿಂದ ಅವನಿಗೆ ಒಂದು ಏನು ಇನಿಷಿಯೇಟಾಗಿ ಇಂಗ್ಲೀಷ್ ಆಗಲಿ, ಕನ್ನಡ ಆಗಲಿ, ಮ್ಯಾಥ್ಸ್ ಆಗಲಿ ಪ್ರಾರಂಭದಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಒಮ್ಮೆ ನಾನು ಯೂಟ್ಯೂಬ್ ನೋಡಬೇಕಾದ್ರೆ Vijay Kumar Angadi ಮನ್ವಂತರ ಅನ್ನೋ ಒಂದು ಇದನ್ನು ನೋಡಿದೆ. ಸೊ ಅದನ್ನು ನೋಡಿದ ತಕ್ಷಣ ನನಗನ್ನಿಸ್ತು, ನನ್ನ ಮಗನೂ ಯಾಕೆ ಈ ಒಂದು ಒಂದು ಏನು ಇನ್ಸ್ಟಿಟ್ಯೂಟ್ ಇದೆ ಅಲ್ಲಿಗೆ ಸೇರಿಸ್ಬಾರ್ದು ಅಂತ ಹೇಳಿ ನೋಡಿದ ನೆಕ್ಸ್ಟ್ ಡೇನೆ ಸರ್ಗೆ ಫೋನ್ ಮಾಡಿದೆ. ಸರು ಪಾಪ ಕ್ಲೀನಾಗಿ ನಮಗೆಲ್ಲ ಈ ಒಂದು ವ್ಯವಸ್ಥೆ ಏನಿದೆ ಅನ್ನೋದೆಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ರು. ಸೊ ಅವಾಗ ತಕ್ಷಣ ನಾನು ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ನನ್ನ ಮಗನ ಇಲ್ಲಿಗೆ ಸೇರಿಸೋ ಒಂದು ವ್ಯವಸ್ಥೆನ ಮಾಡಿಕೊಂಡೆ. ಸೊ ಇವನ ಪ್ರಾಬ್ಲಮ್ ಏನಿತ್ತು ಅಂತಂದರೆ, ಒಂದು ಕನ್ನಡ ಆಗಿರಲಿ, ಸುಮ್ಮನೆ ನೋಡಿ ಕ್ಲೀನಾಗಿ ಬರಿತಾ ಇದ್ರು ಅದನ್ನು ಅವನಿಗೆ ಉಚ್ಚಾರಣೆ ಮಾಡಲಿಕ್ಕೆ ಒತ್ತಕ್ಷರ ಆಗಲಿ ಒತ್ತಕ್ಷರ ಸಾರಿ ಮತ್ತು ಒಂದು ಬರೀಲಿಕ್ಕಾಗಲಿ ತೊಂದರೆ ಆಗ್ತಾಯಿತ್ತು. ಸೊ ಅದೊಂದು ಕನ್ನಡ ಪ್ರಾಬ್ಲಮ್ ಇತ್ತು. ಮ್ಯಾಥ್ಸು ಸ್ಕೂಲಲ್ಲಿ ಏನು ಹೇಳ್ತಾ ಇದ್ರು, ಅವನ್ನ ಏನು ಸ್ಟಡಿ ಮಾಡ್ತಾ ಇದ್ದ ಆ ಶಾಲೆಯಲ್ಲಿ, ಅವನು ಆ್ಯಸ್ it is ಬರಿತಾ ಇದ್ದ, ಕ್ಲೀನಾಗಿ ಬರಿತಾ ಇದ್ದ. ಬಟ್ ಅವನಿಗೆ ಹೇಗೆ ಮಾಡಬೇಕು ಅನ್ನೋದೊಂದು ಪ್ರಾಬ್ಲಮ್ ಇತ್ತು. ಓ ಒಂದು ಅವನಿಗೆ ಏನು ಒಂದು ಕೂಡುವುದು ಕಳೆಯುವುದು ಅಂದರೆ ಅಡಿಷನು ಸಬ್ಸ್ಟ್ರಾಕ್ಷನ್ನು ಮಲ್ಟಿಫಿಕೇಷನ್ ಇದು ಪ್ರಾಬ್ಲಮ್ ಇತ್ತು. ಕ್ಲೀನಾಗಿ ಮಾಡಿದ್ರೂ ಸಹ ಅಲ್ಲಿ ಅವ್ನಿಗೆ ಯಾವ ರೀತಿ ತೊಗೋಬೇಕು ಅನ್ನೋದೊಂದು ಪ್ರಾಬ್ಲಮ್ ಇತ್ತು. ಸೊ ಅದನ್ನು ಈ ಒಂದು ಇಲ್ಲಿಗೆ ಬಂದಾಗ ಅದನ್ನು ಕಲ್ತ್ಕೊಂಡಿದ್ದಾನೆ. ಅವನದೆಲ್ಲ ಟೆಸ್ಟ್ ಪೇಪರ್ ನೋಡಿದೆ. ಪ್ರಾರಂಭದಲ್ಲಿ ಒಂದು ಐವತ್ತಕ್ಕೆ ಇಪ್ಪತ್ತು ಹತ್ತು ಅಷ್ಟು ತಗೋತಾ ಇದ್ದ. ಇವಾಗ ಕ್ಲಾಸ್ಗೆ ಫಸ್ಟ್ ಬರ್ತಾ ಇದ್ದಾನೆ. ಇವತ್ತಿನ ಟೆಸ್ಟಲ್ಲಿ ಅವ್ನು ಸೆಕೆಂಡ್ ಬಂದಿದ್ದಾನೆ, ತುಂಬ ಖುಷಿ ಆಯಿತು. ಮತ್ತು ಇಂಗ್ಲೀಷಲ್ಲೂ ಅಷ್ಟೇ, ಇಂಗ್ಲೀಷ್ ಅವನು ಅದೇ ಸ್ಕೂಲಲ್ಲಿ ಏನು ಇತ್ತು ಅದನ್ನು ಆ್ಯಸ್ it is ಬರ್ಕೊಂಬರ್ತಾ ಇದ್ದ, ಓದ್ಲಿಕ್ಕೆ ತೊಂದರೆ ಆಗ್ತಾ ಇತ್ತು. ಫಾರ್ ಎಕ್ಸಾಂಪಲ್ ಇಂಡಿಪೆಂಡೆನ್ಸ್ ಡೇನಾಗೆ ಅವ್ನು ಫುಲ್ ಫಾರ್ಮ್ ಬರ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು, ಏನೋ ಬರ್ಕೊಂಡು ಹೋಗ್ತಾ ಇದ್ದ. ಇದು ಏನಿಲ್ಲಿ ಪ್ರಾರಂಭದಿಂದಲೂ ವೊಕಾಬುಲರಿ ಏನಿದೆ, ಒಂದು ಪ್ರೊನೌನ್ಸಿಯೇಷನ್ ಏನಿದೆ, ಒಂದು ಬರೆಯೋದೇನಿದೆ ಅದೆಲ್ಲ ಕಲ್ತ್ಕೊಂಡಿದ್ದಾನೆ. ಅಂದರೆ ಪೂರ್ತಿ ಒಂದು ಲಾಂಗ್ ವರ್ಡ್ಸ್ ಎಲ್ಲ ಬರಿತಾ ಇದ್ದಾನೆ, ತುಂಬ ಖುಷಿ ಆಗ್ತಾ ಇದೆ. ಹಿಂದೆ ಎಲ್ಲ ಆ ಸ್ಕೂಲಲ್ಲಿ ಅವನ ಫ್ರೆಂಡ್ಸ್ ಹತ್ರ ನೋಟ್ಸ್ ಇಸ್ಕೊಂಡು ನೋಟ್ಸ್ ಬರಿತಾ ಇದ್ನೇ ಹೊರತು ನಾನು ಬೈತೀನಿ ಅಂತ ಹೇಳಿ ಅದನ್ನೆಲ್ಲ ಓದ್ಕೊಂಡು ಬರ್ತಾ ಇದ್ದ. ಆದರೆ ಕ್ಲೀನಾಗಿ ಬರೀಲಿಕ್ಕೆ ಕಷ್ಟ ಆಗ್ತಾ ಇತ್ತು, ಬರೀ ಮೆಮೊರೀಲಿ ಬರ್ಕೋತಾ ಇದ್ದ. ಇವಾಗ ಹ್ಯಾಂಡ್ ರೈಟಿಂಗ್ನ ಒಂದು ಎಕ್ಸಾಂಪಲ್ ಈಗ ಒಂದೇನೇ ಲಾಂಗ್ ವರ್ಡ್ಸ್ನ ಕ್ಲೀನಾಗಿ ಬರ್ಕೊಂಡು ಹೋಗೋದನ್ನ ಅವ್ನು ಮಾಡ್ತಕ್ಕಂಥ ಟೆಸ್ಟಲ್ಲಿ ನೋಡ್ತಾ ಇದ್ದೀನಿ, ಖುಷಿ ಆಗ್ತಾ ಇದೆ. ಯಾರ್ಯಾರು ಏನೇನು ತಮ್ಮ ಮಕ್ಕಳ ಪ್ರಾಬ್ಲಮ್ ಇಂಥ ಪ್ರಾಬ್ಲಮ್ ಇದೆ ಆದಷ್ಟು ಬೇಗ ಇಲ್ಲಿ ಪ್ರಾರಂಭದಲ್ಲೇ ಸೇರಿಸ್ಕೊಂಡ್ರೆ ಅವರು ಒಂದು ಇಂಪ್ರೂವ್ ಆಗ್ಬೋದು ಅಂತೇಳಿ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತೀನಿ. ನನ್ನ ಮಗ ಇವಾಗ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಟೆಂತ್ ಏನು ಮಾಡ್ತಾನೋ ಅನ್ನೋ ಭಯದಿಂದ ಇದ್ದೆ. ಈಗ ಇಲ್ಲಿಂದ ಕರ್ಕೊಂಡೋಗಿ ಅವನು ಇದೇ ರೀತಿ ಫಾಲೋ ಮಾಡಿಕೊಂಡು ಅವನ್ನ ಒಂದು ಎಜುಕೇಷನ್ಗೆ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಹಾಗೆಯೇ ನನಗೆ ಈ ಸಂಸ್ಥೆಯಿಂದ ನನಗೆ ನಾನು ತುಂಬಾ ಖುಷಿ ಆಗ್ತಾ ಇದೆ. ಇನ್ನೊಬ್ಬ ಮಗ ಇದ್ದಾನೆ, ಅವನ್ನೂ ಸೇರಿಸ್ಬೇಕು ಅಂದ್ಕೊಂಡಿದ್ದೀನಿ.
ಇದ್ರ ಬಗ್ಗೆ ತುಂಬಾ ಆ ಒಂದು ವಿಡಿಯೋಸ್ ಯೂಟ್ಯೂಬಲ್ಲಿದೆ. ದಯವಿಟ್ಟು ಎಲ್ಲ ಪೇರೆಂಟ್ಸ್ ಇದನ್ನು ಅನುಸರಿಸ್ಕೊಂಡು ಹೋದರೆ, ಬೇರೆ ಎಲ್ಲೂ ಸಹ ಇದನ್ನು ನಾನು ಹುಡುಕ್ತಾ ಇದ್ದೆ, ನಾನು ಎಲ್ಲಿ ನನ್ನ ಮಗನ ಇದನ್ನು ಎಜುಕೇಷನ್ ಇಂಪ್ರೂವ್ ಮಾಡಬೇಕು ಅಂತ ಭಯ ಪಡ್ತಾ ಇದ್ದೆ. ನಿಜಕ್ಕೂ ಇದು ನಮಗೆ ಒಂದು ಏನು ಒಂದು ಒಳ್ಳೆಯ ಮಾರ್ಗದರ್ಶನ, ಮಕ್ಕಳ ಎಜುಕೇಷನ್ಗೆ ಒಂದು ಉತ್ತಮವಾದ ಮಾರ್ಗದರ್ಶನದ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಮೇಡಮ್.